Hi friends, welcome to my channel. ಈ ದಿನ ನಾನು ಕಾಶಿ ಸೊಪ್ಪಿನ ಹಾಲು ಸಾರು ಮಾಡೋದು ತೋರಿಸ್ತೀನಿ. ಗಣಿಕೆ ಸೊಪ್ಪಿನ ಹಾಲು ಸಾರು ತುಂಬ ಚೆನ್ನಾಗಿರುತ್ತೆ. ಗಣಿಕೆ ಸೊಪ್ಪು ಆರೋಗ್ಯಕ್ಕೆ ಮತ್ತು ಹೆಣ್ಮಕ್ಳು ಗರ್ಭಕೋಶಕ್ಕಂತೂ ತುಂಬಾ ಒಳ್ಳೆಯದು. ಶುಗರ್ ಇರೋರೆಲ್ಲ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಹಾಲು ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಸಖತ್ ಟೇಸ್ಟ್ ಇರುತ್ತೆ, ಮುದ್ದೆಗಂತೂ ಏಳು ಮಾಡಿಸಿದಂಗಿರುತ್ತೆ. ವಾರಕ್ಕೊಮ್ಮೆ ಆದರೂ ಹೆಣ್ಮಕ್ಳು ಕಾಶಿ ಸೊಪ್ಪು ತಿಂದರೆ ಗರ್ಭಕೋಶಕ್ಕೆಲ್ಲ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಮಸ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋಸು ನೋಡ್ಬೋದು. ನಾನಿಲ್ಲಿ ಕಾಶಿ ಸೊಪ್ಪು ತಗೊಂಡಿದ್ದೀನಿ. ಗಣಿಕೆ ಸೊಪ್ಪು ಅಂತಾರೆ ಕೆಲವೊಂದು ಕಡೆ, ನಾವು ಕಾಶಿ ಸೊಪ್ಪು ಅಂತೀರಿ. ಇದನ್ನು ನೋಡಿ ಈ ರೀತಿ ಎಲೆ ಎಲೆ ಬಿಡಿಸ್ಕೋಬೇಕು. ಈ ರೀತಿ ಎಲೆ ಬಿಡಿಸ್ಕೋಬೇಕು. ಈ ರೀತಿ ಎಲೆ ಸಪ್ರೇಟು, ಕಾಯೆಲ್ಲ ಹಾಕ್ಬಾರ್ದು, ಎಲೆ ಎಲೆ ಬಿಡಿಸ್ಕೋಬೇಕು, ಕಡ್ಡಿನೂ ಹಾಕ್ಬಾರ್ದು. ಈ ರೀತಿ ಬಿಡಿಸ್ಕೋಬೇಕು ನೋಡಿ, ಈ ರೀತಿ ಬಿಡಿಸ್ಕೋಬೇಕು. ಈ ಥರ ಕಡ್ಡಿ ಮತ್ತು ಕಾಯೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ಬಿಡಿಸ್ಕೋಬೇಕು. ಇದನ್ನ ತೊಳ್ಕೊಬೇಕೀಗ. ನೋಡಿ, ಸೊಪ್ಪು ತೊಳ್ಕೊಂಡಿದ್ದೀನಿ. ತೊಳೆದಿರೋ ಸೊಪ್ಪನ್ನ ನಾನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ನಾನು ಸ್ವಲ್ಪನೇ ನೀರು ಸೇರಿಸ್ಕೊಂಡಿದ್ದೀನಿ. ನೀವು ನೀರು ಜಾಸ್ತಿ ಬೇಕಂದರೆ ಈ ನೀರು ಕುಡಿತೀರಿ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು, ಗರ್ಭಕೋಶಕ್ಕೆಲ್ಲ ಹೆಣ್ಮಕ್ಳಿಗೆ ತುಂಬಾ ಒಳ್ಳೆಯದು. ನೀರು ಕುಡಿತೀರಿ ಅಂದರೆ ನೀರು ಸ್ವಲ್ಪ ಜಾಸ್ತಿ ಸೇರಿಸ್ಕೋಬೋದು. ನಾನು ಸ್ವಲ್ಪನೇ ನೀರು ಸೇರಿಸಿದ್ದೀನಿ, ಅಂದರೆ ಒಂದು ಲೋಟ ಆಗೋಷ್ಟು ನೀರು ಸೇರಿಸಿದ್ದೀನಿ. ಈಗ ಇದನ್ನು ಒಂದು ಎರಡು ವಿಸಲ್ ಕೂಗಿಸ್ಕೋಬೇಕು. ನಾನು ಉಪ್ಪು ಹಾಕ್ದೇನೆ ಹಾಗೆ ಕೂಗಿಸ್ಕೊತಾ ಇದ್ದೀನಿ. ಸೊಪ್ಪು ಬೇಯೋಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ನೋಡಿ ಒಂದು ಸ್ಪೂನ್ ಆಗೋಷ್ಟು ಗಸಗಸೆನ ನೆನೆಸಿಟ್ಟಿದ್ದೀನಿ, ಅದು ಸೇರಿಸ್ಕೊತಾ ಇದ್ದೀನಿ. ನಂತರ ಒಂದು ಸ್ಪೂನ್ ಅಕ್ಕಿನ ನೆನೆಸಿಟ್ಟಿದ್ದೆ, ಒಂದು ಹದಿನೈದು ನಿಮಿಷ ನೆನೆಸಿಟ್ಟಿರೋ ಅಕ್ಕಿನ ಸಹ ಸೇರಿಸ್ತಾ ಇದ್ದೀನಿ ನೋಡಿ, ಇದಕ್ಕೆ ಸೇರಿಸ್ಕೋಬೇಕು. ನಂತರ ಒಂದು ಅರ್ಧ ಇಡಿ ಆಗೋಷ್ಟು ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಸೇರ್ ಮಾಡ್ತಿರೋದು ಸಾಂಬಾರು. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೋಬೋದು. ನಂತರ ಒಂದು ಬೆಳ್ಳುಳ್ಳಿನ ಬಿಡಿಸಿ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಅಂತ ಹಸಿಮೆಣ್ಸಿನ್ಕಾಯಿ ಮೂರು ಮತ್ತು ಒಣಮೆಣ್ಸಿನ್ಕಾಯಿ ಮೂರು ತೊಗೊಂಡಿದ್ದೀನಿ. ನೀವು ಎರಡರಲ್ಲಿ ಯಾವುದಾದ್ರೂ ಒಂದಾದರೂ ತೊಗೊಬೋದು, ಎರಡು ಹಾಕಿದ್ರೂ ಚೆನ್ನಾಗಿರುತ್ತೆ. ನಂತರ ಒಂದು ಸ್ಪೂನ್ ಆಗೋಷ್ಟು ಕಾಳು ಮೆಣಸು ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಇದನ್ನು ರುಬ್ಕೋಬೇಕು ಮಸಾಲೆನ. ನೋಡಿ, ನಾನು ರುಬ್ಕೊಂಡಿದ್ದೀನಿ. ನೋಡಿ, ಸೊಪ್ಪು ಬೆಂದಿದೆ. ಈಗ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಸೊಪ್ಪು ಸಪ್ರೇಟು ಮತ್ತು ನೀರು ಸಪ್ರೇಟ್ ಮಾಡ್ಕೋಬೇಕು. ಈ ನೀರನ್ನ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವ್ರು ಕಹಿ ಇರುತ್ತೆ ಅಂತ ಕುಡಿಯಲ್ಲ. ಈಗ ನೋಡಿ, ಸೊಪ್ಪು ಸಪ್ರೇಟ್ ಮಾಡಿದ್ದೀನಿ. ಈಗ ಒಂದು ಪಾತ್ರೆಗೆ ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ, ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಕಾದ ನಂತರ ಸಾಸಿವೆ ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ ಕರಿಬೇವು ಸೇರಿಸ್ತಾ ಇದ್ದೀನಿ. ನಂತರ ರುಬ್ಬಿರೋ ಮಸಾಲೆ ಸೇರಿಸ್ತಾ ಇದ್ದೀನಿ.
ಮಸಾಲೆನ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ನೀರು ಸೇರಿಸ್ಕೋಬೇಕು. ಅಂದರೆ ನೀವು ಎಷ್ಟು ಜನ ತಿಂತೀರೋ ಅಷ್ಟು ನೀರು ಸೇರಿಸ್ಕೋಬೇಕು. ನೀವು ಬೇಕಾದರೆ ಸೊಪ್ಪು ಕಹಿ ಇರಲ್ಲ ಅಂದರೆ ನೀರು ಈ ನೀರೇ ಸೇರಿಸ್ಕೋಬೋದು, ಬೇಡ ಅಂದರೆ ನಮಗೆ ನಾರ್ಮಲ್ ವಾಟರೇ ಸೇರಿಸ್ಕೋಬೋದು. ಸಾಂಬಾರು ಬೇಯಲಿ. ಅಷ್ಟರಲ್ಲಿ ನಾವಿಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಇದನ್ನು ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಏನು ಹಾಕದೆ ಅದೇ ಹಾಗೇ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇದು ರೋಸ್ಟ್ ಆಗಿದೆ. ನೋಡಿ, ಸಾಂಬಾರು ಕುದಿಯುವಾಗ ನಾನಿಲ್ಲಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಬೇಯಿಸಿರೋಂಥ ಸೊಪ್ಪನ್ನ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು. ನಂತರ ಇದಕ್ಕೆ ನಾನು ಹುರಿದಿರೋಂಥ ಹೆಸ್ರು ಕಾಳು ಸೇರಿಸ್ತಾ ಇದ್ದೀನಿ. ನೀವು ತಕ್ಷಣಕ್ಕೆ ತಿಂತೀರಿ ಅಂದರೆ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಹುರಿದ್ಬಿಟ್ಟು ನೀರಲ್ಲಿ ನೆನೆಸಿ ಸೇರಿಸ್ಕೋಬೇಕು. ಸ್ವಲ್ಪ ನಿಧಾನ ಒಂದು ಮುಕ್ಕಾಲು ಅವರ್ ಒಂದು ಅವರ್ ಆದಮೇಲೆ ತಿಂತೀರಿ ಅಂದರೆ ಇದನ್ನು ಸಾಂಬಾರ್ಗೆ ಹಾಕಿದ್ರೆ ನೆಂದು ಬಿಡುತ್ತೆ. ಇದೀಗ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ನೀವೇನು ಸ್ಟವ್ ಆಫ್ ಮಾಡ್ತೀರಿ ಅಂದಾಗ ನಾವು ನೀವು ಒಂದು ಲೋಟ ಹಾಲು ಸೇರಿಸ್ಕೋಬೇಕು. ತಕ್ಷಣವೇ ಸ್ಟವ್ ಆಫ್ ಮಾಡ್ಕೊಬಿಡ್ಬೇಕು. ಆಗ ಅದು ಗಟ್ಟಿ ಬರುತ್ತೆ. ಯಾಕಂದರೆ ಬಿಸಿಯಲ್ಲೇ ಜಾಸ್ತಿ ಕುದಿಸ್ರೆ ಹಾಲು ಒಡೆದೋಗ್ಬಿಡುತ್ತೆ. ಈಗ ಇದು ರೆಡಿಯಾಗಿದೆ. ನೀವು ಹಾಲು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅಂದರೆ ಹಾಲು ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಶೈಲಿಯಲ್ಲ ಇದೇ ರೀತಿ ಮಾಡ್ತಾರೆ, ಸಖತ್ ಟೇಸ್ಟ್ ಇರುತ್ತೆ ಇದು. ಹಸಿ ಹಾಲೇ ಸೇರಿಸ್ಕೋಬೇಕು, ತಕ್ಷಣವೇ ಆಫ್ ಮಾಡ್ಕೊಬಿಡ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಕಾಶಿ ಸೊಪ್ಪಿನ ಹಾಲು ಸಾಂಬಾರು ರೆಡಿಯಾಗಿದೆ. ನೀವು ಸಹ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನ್ನ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಹೇಗೆ ಮಾಡಿದಿರ ಅಂತ ಕಾಮೆಂಟ್ ಮಾಡಿ. Thank you friends.